ಒಂದು ಯೋಜನೆಯಿಂದ ಯಾವುದೇ ಸಾರ್ವಜನಿಕ ಚರ್ಚೆ ಇಲ್ಲದೆ ಹುತಾತ್ಮ ಗಾಂಧಿಯವರ ಹೆಸರನ್ನ ತೆಗೆದುಹಾಕೋದು ಮೋದಿ ಸರ್ಕಾರಕ್ಕೆ ಮಾತ್ರ ಸಾಧ್ಯನಾ? ಗಾಂಧಿ ಅವರಿಗೆ ನಮಸ್ಕರಿಸುವ ನಾಟಕ ಆಡ್ತಾ ಇದ್ದವರು ಈಗ ಅವರ ಹೆಸರಿನಲ್ಲಿದ್ದಂಥ ಯೋಜನೆಯನ್ನೇ ಹೆಸರಿನ ಸಮೇತ ಬದಲಾಯಿಸ್ತಾ ಇರೋದು ಏನನ್ನ ಸೂಚಿಸುತ್ತೆ? ಸರ್ಕಾರದ ಉದ್ದೇಶ ನಿಜವಾದ ಸುಧಾರಣೆನೇ ಆಗಿದ್ರೆ ಅದ್ರ ಮೂಲ ಕಾನೂನು ಖಾತರಿ ತೆಗೆಯೋ ಬದಲು ಯೋಜನೆಯನ್ನ ಯಾಕೆ ಬಲಪಡಿಸ್ಲಿಲ್ಲ? ಖಾತ್ರಿಯನ್ನ ಕಡಿಮೆ ಕೆಲಸದ ದಿನಗಳ ಬಗ್ಗೆ ಉಲ್ಲೇಖ ಮಾಡ್ತಾ ಇರುವಾಗ ಅದನ್ನ ಸುಧಾರಣೆ ಅಂತ ಹೇಗೆ ಹೇಳಬಹುದು? ಇದು ಆಡಳಿತಾತ್ಮಕ ಸುಧಾರಣೆನ ಅಥವಾ ಹಕ್ಕು ಆಧಾರಿತ ಕಲ್ಯಾಣ ಯೋಜನೆಯನ್ನ ಇಲ್ಲವಾಗಿಸುವಂತ ಉದ್ದೇಶಪೂರ್ವಕ ರಾಜಕೀಯನ? ಮನ್ರೇಗಾ ಯೋಜನೆಯಿಂದ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಅಳಿಸಿಬಿಡುವಂತ ಯೋಜನೆಯನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅನ್ನುವಂಥ ಒಂದು ಸುದ್ದಿ ಹೊರಬಂದ ಬಳಿಕ ಎದ್ದಿರುವಂತಹ ಪ್ರಶ್ನೆಗಳಿವು. ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ನೀವು ಈ ವಿಡಿಯೋನ ನೋಡ್ತಾ ಇದ್ರೆ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ಇಂತಹ ಪ್ರಶ್ನೆಗಳನ್ನ ಕೇಳುವ ನಿಮ್ಮ Vartha Bharati ಗೆ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ ಕೂಡ ದೊಡ್ಡ ಶಕ್ತಿ ಆಗ್ತಾರೆ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಹಾಗೆ ಈ ಬಗ್ಗೆ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಹಾಗೆ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯವನ್ನ ಎಲ್ಲೆಡೆಗೆ ತಲುಪಿಸಿ. ಈಗಿನ ವಿಷಯಕ್ಕೆ ಬರೋಣ. ಮನ್ರೇಗಾ ಅಂತಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಬದಲಾವಣೆಯ ಹೆಸರಿನಲ್ಲಿ ಮುಗಿಸ್ ಹಾಕಲಾಗಿದೆಯಾ ಅನ್ನುವಂಥ ಅನುಮಾನ ಮೂಡೋ ಹಾಗಿದೆ. ಈ ಕಾನೂನಿನಿಂದ ಹುತಾತ್ಮ ಗಾಂಧಿಯವರ ಹೆಸರನ್ನ ತೆಗೆದುಹಾಕಲಾಗಿದೆ. ಹೊಸ ಮಸೂದೆ ಜಾರಿಗೆ ಬಂದ್ರೆ ಮನ್ರೇಗಾ ಇನ್ನು ಮುಂದೆ ಮೊದಲಿದ್ದ ಹಾಗೆ ಇರೋದಿಲ್ಲ ಇದು. ಅಂದ್ರೆ ಇದರ ಅರ್ಥ 100 ದಿನಗಳ ಕೆಲಸವನ್ನ ಖಾತ್ರಿಪಡಿಸಿದಂತಹ ಕಾನೂನು ಈಗ ಕೃಷಿ ಋತುವಿನಲ್ಲಿ 60 ದಿನಗಳ ಕೆಲಸ ಇಲ್ಲದ ಹಾಗೆ ಮಾಡಲಿದೆ. ಇದರಿಂದಾಗಿ ಕೃಷಿ ಕಾರ್ಮಿಕರ ವೇತನ ಕೃಷಿ ಋತುವಿನಲ್ಲಿ ಕಡಿಮೆ ಆಗ್ತಾ ಇದೆ. ಮನ್ರೇಗಾ ಹಿಂದೆ ಚೌಕಾಶಿ ಮಾಡೋದಿಕ್ಕೆ ಮತ್ತೆ ವೇತನವನ್ನ ಹೆಚ್ಚು ಮಾಡೋದಿಕ್ಕೆ ಅವಕಾಶವನ್ನ ನೀಡ್ತಾ ಇತ್ತು. ಇಲ್ಲಿ ಮತ್ತೊಂದು ಪರಿಣಾಮ ಅಂತ ಅಂದ್ರೆ ಮನ್ರೇಗಾ ಅಡಿಯಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬರು ಕೂಡ ಕೃಷಿಯಲ್ಲಿ ಕೆಲಸ ಪಡೆಯೋದಿಲ್ಲ. ಹಾಗಾದ್ರೆ ಕೆಲಸ ಸಿಗದವ್ರು ಏನ್ ಮಾಡ್ತಾರೆ? ಹೊಸ ಮಸೂದೆ ಬೇಡಿಕೆ ಆಧಾರದ ಮೇಲೆ ಕೆಲಸವನ್ನ ಖಾತ್ರಿಪಡಿಸುತ್ತಾ? ಆದ್ರೆ ಕೃಷಿ ಋತುವಿನಲ್ಲಿ ಮನ್ರೇಗಾ ಅಡಿಯಲ್ಲಿ 60 ದಿನಗಳ ಕೆಲಸವನ್ನ ನೀಡಲಾಗೋದಿಲ್ಲ ಅಂತ ಹೇಗ್ ನಿರ್ಧಾರ ಮಾಡ್ಲಾಗತ್ತೆ? ಯಾವುದೇ ಸರ್ಕಾರ ಕೆಲಸವನ್ನ ನಿಷೇಧ ಮಾಡುವಂತ ಕಾನೂನನ್ನ ಮಾಡೋದಕ್ಕೆ ಹೇಗ್ ಸಾಧ್ಯ? 150 ದಿನಗಳ ಕೆಲಸದ ಖಾತ್ರಿ ಇರಬೇಕು ಅಂತ ಸಂಸದೀಯ ಸಮಿತಿ ಸೂಚಿಸಿತ್ತು. 50 ದಿನಗಳ ಖಾತ್ರಿ ನೀಡಲಾಗ್ತಾ ಇದೆ, ಆದ್ರೆ ಕೃಷಿ ಋತುವಿನಲ್ಲಿ 60 ದಿನಗಳವರೆಗೆ ಕೆಲಸ ನೀಡಲಾಗೋದಿಲ್ಲ ಅಂತ ಸೇರಿಸಲಾಗ್ತಾ ಇದೆ. ಇದರಿಂದ ಕಾರ್ಮಿಕರು ಕೃಷಿಗೆ ಲಭ್ಯ ಇರ್ತಾರೆ ಅನ್ನೋದು ಸರ್ಕಾರದ ಸಬೂಬಾಗಿದೆ. ಹೀಗಾಗಿ ಖಾತರಿ ಅಂತ ಅಂದ್ರೆ ಬಯಸ್ದಾಗ್ಲೆಲ್ಲ ಮತ್ತೆ ಎಲ್ಲಿ ಬೇಕಾದ್ರೂ ಉದ್ಯೋಗ ಸಿಗುತ್ತೆ ಅಂತ ಅಲ್ಲ ಅನ್ನೋದು ಇಲ್ಲಿ ಸ್ಪಷ್ಟ ಆಯ್ತು. ಅದು ವರ್ಷದಲ್ಲಿ 60 ದಿನಗಳವರೆಗೆ ಕೆಲಸ ಇರೋದಿಲ್ಲ ಅಂತ ಹೇಳುತ್ತೆ. ಹಾಗಾದ್ರೆ ಇದು ಯಾವ ತರ ಖಾತ್ರಿಯನ್ನ ನೀಡಿದಾಗಾಯ್ತು? ಕೃಷಿ ಋತುವಿನ ಗರಿಷ್ಠ ಅವಧಿಯಲ್ಲಿ ಕೃಷಿ ಕಾರ್ಮಿಕರು ಸಾಕಷ್ಟು ಸಂಖ್ಯೆಯಲ್ಲಿ ಲಭ್ಯ ಇರೋ ಹಾಗೆ ಮಾಡೋದಿಕ್ಕೆ 60 ದಿನಗಳವರೆಗೆ ಕೆಲಸ ಇಲ್ಲ ಅಂತ ಹೇಳಲಾಗ್ತಾ ಇದೆ.
ನರೇಗಾ ಉದ್ದೇಶನೇ ಕಾರ್ಮಿಕರ ಲಭ್ಯತೆಯನ್ನ ಬಿಗಿಗೊಳಿಸೋದು ಮತ್ತೆ ಹೆಚ್ಚಿನ ಉದ್ಯೋಗಾವಕಾಶವನ್ನ ಸೃಷ್ಟಿ ಮಾಡೋದು. ಇದರಿಂದಾಗಿ ಕೃಷಿ ಕಾರ್ಮಿಕರು ಮತ್ತೆ ಸಾಂದರ್ಭಿಕ ಕಾರ್ಮಿಕರನ್ನ ನಿರ್ವಹಿಸುವವರು ಸಾಕಷ್ಟು ಉದ್ಯೋಗವನ್ನ ಕಂಡುಕೊಳ್ಬಹುದಾಗಿತ್ತು. ಈ ಕಾರ್ಮಿಕರಿಗೆ ವೇತನ ದರಗಳು 1 ಅಥವಾ 2 ದಶಕಗಳಿಂದ ಸ್ಥಗಿತಗೊಂಡಿವೆ. ಆದ್ರಿಂದಾಗಿ ಕಾರ್ಮಿಕ ಮಾರುಕಟ್ಟೆ ಬಿಗಿಯಾದ್ರೆ ಅವ್ರ ವೇತನ ಕೂಡ ಹೆಚ್ಚಾಗತ್ತೆ, ಬಡವರಿಗೆ ಇದರಿಂದ ಪ್ರಯೋಜನ ಆಗತ್ತೆ. ಮಾರುಕಟ್ಟೆಯನ್ನ ಬಿಗಿಗೊಳಿಸೋ ಬದಲು ಎಲ್ಲಾ ಕೃಷಿ ಕಾರ್ಮಿಕರು ಕೈಗೆಟುಕುವ ಬೆಲೆಯಲ್ಲಿ ಲಭ್ಯ ಆಗೋ ಹಾಗೆ ಈಗ ಮಾಡ್ಲಾಗ್ತಾ ಇದೆ. ಹಾಗಾಗಿ ಖಾತ್ರಿಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಲಾಗಿದೆ. 12 ಕೋಟಿಗಿಂತನೂ ಹೆಚ್ಚು ಕಾರ್ಮಿಕರು ನರೇಗಾ ಅಡಿಯಲ್ಲಿ ನೋಂದಾಯಿತರಾಗಿದ್ದಾರೆ ಅಂತ ಹೇಳಲಾಗತ್ತೆ. ಈ ಹೊಸ ಕಾನೂನು ಕೃಷಿ ಕಾರ್ಮಿಕರ ವೇತನವನ್ನ ಕಡಿಮೆ ಮಾಡಬಹುದಾದಂತಹ 60 ದಿನಗಳವರೆಗೆ ಕೆಲಸ ನೀಡೋದಿಲ್ಲ ಅಂತ ಅವ್ರಿಗೆ ಗೊತ್ತಾಗತ್ತಾ? ಇದು ಉದ್ಯೋಗ ಖಾತ್ರಿ ನೀಡುವಂತ ಯೋಜನೆನ ಅಥವಾ 60 ದಿನಗಳವರೆಗೆ ಜೀತದಾಳುಗಳಿಗೆ ಖಾತ್ರಿಯನ್ನ ನೀಡುವಂತ ಯೋಜನೆನ? ಮಹಾತ್ಮ ಗಾಂಧಿ ಅವರ ಹೆಸರನ್ನ ಈ ಯೋಜನೆಯಿಂದ ತೆಗೆದು ಹಾಕಲಾಗಿರೋದು ವಿರೋಧ ಬರಲಿ ಅಂತಾನೆ ಇರಬೇಕು ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಆದ್ರೆ ಈಗ ಸರ್ಕಾರ ನೈತಿಕ ಸಂದಿಗ್ಧತೆಯಲ್ಲಿರೋ ಹಾಗಿದೆ. 60 ದಿನಗಳವರೆಗೆ ಕೆಲಸ ನೀಡೋದಿಲ್ಲ ಅಂತ ಖಾತ್ರಿಪಡಿಸುವಂತ ಕಾನೂನಿಗೆ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಹೇಗೆ ಸೇರಿಸಬಹುದು? ಹೊಸ ಮಸೂದೆಯ ಈ ನಿಬಂಧನೆಯನ್ನ ಯಾವ ತರ್ಕದಿಂದ ಒಪ್ಕೊಳ್ಬಹುದು ಅಂತ ಈ ಚರ್ಚೆಯನ್ನ ತಪ್ಪಿಸೋದಿಕ್ಕೆ ಮತ್ತೆ ಗಮನವನ್ನ ಬೇರೆ ಕಡೆಗೆ ಸೆಳೆಯೋದಿಕ್ಕೆ ಹೆಸರನ್ನ ಬದಲಾಯಿಸೋ ಬಗ್ಗೆ ಚರ್ಚೆಯನ್ನ ಇಲ್ಲಿ ಮುಂಚಿತವಾಗಿ ಪ್ರಾರಂಭ ಮಾಡಲಾಗಿದೆಯಾ? ಈಗ ಮಹಾತ್ಮ ಗಾಂಧಿ ಅವರ ಹೆಸರನ್ನ ತೆಗೆದುಹಾಕಲಾಗಿದೆ, ಹಾಗೇನೆ ಯೋಜನೆಯನ್ನು ಕೂಡ ಸಂಪೂರ್ಣ ಬದಲಾಯಿಸಲಾಗತ್ತಾ? ಹೊಸ ಮಸೂದೆ ಈಗಿನ ಮನ್ರೇಗಾವನ್ನ ರದ್ದುಗೊಳಿಸಿ ಅದನ್ನ ಹೊಸ ಕಾನೂನಿನೊಂದಿಗೆ ಬದಲಾಯಿಸ್ತಾ ಇರೋ ಹಾಗೆ ತೋರ್ತಾ ಇದೆ ಅಂತ ಮನ್ರೇಗಾ ತಜ್ಞರು ಹೇಳ್ತಾರೆ. ಇದು ಮನ್ರೇಗಾ ಯೋಜನೆಯನ್ನ ಪೂರ್ತಿಯಾಗಿ ವಿರೂಪಗೊಳಿಸುತ್ತೆ. ಮಸೂದೆ ಅಂಗೀಕಾರ ಆದ ನಂತರ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಮನ್ರೇಗಾದಿಂದ ತೆಗೆದುಹಾಕಲಾಗುತ್ತೆ ಮತ್ತೆ ಅದನ್ನ ವಿಕಸಿತ್ ಭಾರತ್ ರೋಜ್ಗಾರ್ ಮತ್ತೆ ಅಜೀವಿಕಾ ಮಿಷನ್ ಮಸೂದೆ 2025 ಅಂದ್ರೆ VBG RAM ಅಂತ ಮರುನಾಮಕರಣ ಮಾಡ್ಲಾಗತ್ತೆ. ಸರ್ಕಾರ ಇದನ್ನ ಯಾಕೆ ಮಾಡಿದೆ? ಹೆಸರನ್ನ ತೆಗೆದು ಹಾಕೋದು ಉದ್ದೇಶ ಆಗಿರಬಹುದಾ ಅಥವಾ ಕಾನೂನನ್ನ ಬದಲಾಯಿಸೋದಾಗಿರಬಹುದಾ? ಇಲ್ಲಿನ ಆಟ ಏನು ಅಂತ ಅಂದ್ರೆ ಕೇಂದ್ರ ಸರ್ಕಾರ ಇಲ್ಲಿ ತನ್ನ ಪಾಲನ್ನ ಕಡಿಮೆ ಮಾಡಿಕೊಂಡು ಮತ್ತೆ ರಾಜ್ಯಗಳ ಮೇಲೆ ಹೊರೆಯನ್ನ ಹೆಚ್ಚು ಮಾಡಿದೆ. 100 ದಿನಗಳ ಕೆಲಸವನ್ನ ಖಾತ್ರಿಪಡಿಸಿದಾಗ ಯೋಜನೆಯ 90% ನಿಧಿಗೆ ಕೇಂದ್ರ ಸರ್ಕಾರ ಜವಾಬ್ದಾರಿಯಾಗಿತ್ತು. ಈಗ ಕೇಂದ್ರ ಸರ್ಕಾರ 60% ಅನ್ನ ಒದಗಿಸುತ್ತೆ ಮತ್ತೆ ರಾಜ್ಯಗಳು 40% ಕೊಡುಗೆಯನ್ನ ನೀಡಬೇಕಾಗಿದೆ. ಇದಲ್ಲದೆ ಕೇಂದ್ರ ಸರ್ಕಾರನೇ ಎಷ್ಟು ಕೆಲಸಗಳನ್ನ ಮತ್ತೆ ಎಲ್ಲಿ ಮತ್ತೆ ಯಾವ ಆಧಾರದ ಮೇಲೆ ಮಾಡಬೇಕು ಅಂತ ನಿರ್ಧಾರ ಮಾಡುತ್ತೆ. ಈ ಯೋಜನೆಯ ಕುರಿತು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳ ನಡುವೆ ದೈನಂದಿನ ಕದನಗಳು ನಡೆಯುತ್ತವೆ. ಇನ್ನು ಮೇಲೆ ನಿಧಿಯ ಕುರಿತು ಪ್ರತಿಭಟನೆಗಳು ಮತ್ತೆ ಮೊಕದ್ದಮೆಗಳು ಕೂಡ ನಡೆಯುತ್ತವೆ. ರಾಜ್ಯದ ಯಾವ ಗ್ರಾಮೀಣ ಪ್ರದೇಶಗಳನ್ನ ಈ ಯೋಜನೆ ಅಡಿಯಲ್ಲಿ ಅಳವಡಿಸಲಾಗುವುದು ಅನ್ನೋದನ್ನ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ ಅಂತ ಈ ಒಂದು ಮಸೂದೆ ಹೇಳುತ್ತೆ. ರಾಜ್ಯಗಳು ಎಷ್ಟು ಹಣವನ್ನ ಪಡೆಯುತ್ತವೆ ಅನ್ನೋದನ್ನ ನಿರ್ಧಾರ ಮಾಡೋದಿಕ್ಕೆ ಈ ಮಸೂದೆ ಕೇಂದ್ರಕ್ಕೆ ಅಧಿಕಾರವನ್ನ ನೀಡುತ್ತೆ. ಒಂದು ರಾಜ್ಯ ತನ್ನ ಹಂಚಿಕೆಗಿಂತ ಹೆಚ್ಚು ಖರ್ಚನ್ನ ಮಾಡಿದ್ರೆ ರಾಜ್ಯ ಸಂಪೂರ್ಣ ಹೊರೆಯನ್ನ ಭರಿಸಬೇಕಾಗತ್ತೆ ಮತ್ತೆ ಅದನ್ನ ಹೇಗ್ ಮಾಡ್ಬೇಕು ಅಂತ ಕೇಂದ್ರ ಸರ್ಕಾರ ನಿರ್ಧಾರ ಮಾಡುತ್ತೆ. ನರೇಗಾ ಕೇಳಿದ್ರೆ ಕೆಲಸವನ್ನ ಒದಗಿಸುತ್ತೆ ಮತ್ತೆ ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಕೆಲಸವನ್ನು ಒದಗಿಸುವಂತ ಜವಾಬ್ದಾರಿಯನ್ನ ಹೊಂದಿವೆ. ರಾಜ್ಯ ಸರ್ಕಾರ ಇಲ್ಲಿ ಕೆಲಸವನ್ನು ಒದಗಿಸೋದಕ್ಕೆ ವಿಫಲ ಆದ್ರೆ ಅದು ನಿರುದ್ಯೋಗ ಭತ್ಯೆಯನ್ನ ಒದಗಿಸುವಂತ ಜವಾಬ್ದಾರಿಯನ್ನ ಹೊಂದಿರುತ್ತೆ. ಹೊಸ ಕಾನೂನು ರಾಜ್ಯ ಸರ್ಕಾರಗಳ ಮೇಲೆ ಎಲ್ಲಾ ಜವಾಬ್ದಾರಿಗಳನ್ನು ಕೂಡ ಇರಿಸುತ್ತೆ. ಎಲ್ಲಾ ಕಾನೂನು ಹೊಣೆಗಾರಿಕೆಗಳನ್ನ ರಾಜ್ಯ ಸರ್ಕಾರಗಳ ಮೇಲೆ ಹೇರಲಾಗ್ತಾ ಇದೆ. ಈಗ ಕೇಂದ್ರ ಸರ್ಕಾರ ಕೇವಲ ಆದೇಶಗಳನ್ನು ಹೊರಡಿಸುತ್ತೆ. 60-40 ಅನುಪಾತದಲ್ಲಿನ ಬದಲಾವಣೆಯು ಕೂಡ ಇದಕ್ಕೆ ಕಾರಣ. ಪಶ್ಚಿಮ ಬಂಗಾಳದಲ್ಲಂತೂ 2022ರಿಂದ ಹಣಕಾಸಿನ ಅಕ್ರಮಗಳ ಆರೋಪವನ್ನು ಹೊರಿಸಿ ಕೇಂದ್ರ ಸರ್ಕಾರ ಮನ್ರೇಗಾ ಹಣವನ್ನು ತಡೆ ಹಿಡಿದಿದೆ. ಬಂಗಾಳದಲ್ಲಿ 7 ಮಿಲಿಯನ್ ಜನರು ಮನ್ರೇಗಾ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು, ಅವ್ರ ವೇತನ ಕೂಡ ಪಾವತಿಯಾಗಿಲ್ಲ. ಒಂದ್ ಅಂದಾಜಿನ ಪ್ರಕಾರ ಇದು ಸುಮಾರು 4 ವರ್ಷಗಳಿಂದ 25 ಮಿಲಿಯನ್ ಕಾರ್ಮಿಕರ ಮೇಲೆ ಪರಿಣಾಮವನ್ನ ಬೀರಿದೆ. ತೃಣಮೂಲ ಕಾಂಗ್ರೆಸ್ ಬೀದಿಗಳಲ್ಲಿ ಮತ್ತೆ ಜಂತರ್ ಮಂತರ್ನಲ್ಲಿ ಪ್ರತಿಭಟನೆಯನ್ನ ನಡೆಸಿತು. ಸಂಸತ್ತಿನಲ್ಲಿ ಹಲವಾರು ಧ್ವನಿಗಳೆದ್ವು ಮತ್ತೆ ಪ್ರಕರಣ ನ್ಯಾಯಾಲಯವನ್ನ ತಲುಪ್ತು. ಕೋಲ್ಕತ್ತಾ ಹೈಕೋರ್ಟ್ ಕೇಂದ್ರ ಸರ್ಕಾರಕ್ಕೆ ಮನ್ರೇಗಾ ನಿಧಿಯನ್ನ ಬಿಡುಗಡೆ ಮಾಡುವಂತೆ ಆದೇಶ ನೀಡಿತು. ಕೇಂದ್ರ ಸರ್ಕಾರ ಈ ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿತು. ಅಕ್ಟೋಬರ್ನಲ್ಲಿ ಸುಪ್ರೀಂ ಕೋರ್ಟ್ ಕೇಂದ್ರ ಸರ್ಕಾರದ ಸವಾಲನ್ನ ವಜಾಗೊಳಿಸಿತು. ಈಗ ಮೋದಿ ಸರ್ಕಾರ ಬಂಗಾಳ ಸರ್ಕಾರಕ್ಕೆ ಬಾಕಿ ಇರುವಂತಹ ಮನ್ರೇಗಾ ನಿಧಿಯನ್ನ ಪಾವತಿಸುತ್ತಾ? ಕಾರ್ಮಿಕರ ಹಣವನ್ನ ಪಾವತಿಸೋದಕ್ಕೆ ನಿರಾಕರಿಸುವಂತ ಸರ್ಕಾರ ಹೈಕೋರ್ಟ್ ನಿಂದ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸೋತ ನಂತರ ಕೂಡ ಅದು ಆಟ ಆಡ್ತಾನೆ ಇದೆಯೇ ಹೊರತು ಕಾರ್ಮಿಕರ ಹಣವನ್ನ ಪಾವತಿಸುವಂತಹ ಉದ್ದೇಶವನ್ನ ಅದು ಹೊಂದದ ಕಾಣ್ತಾ ಇಲ್ಲ. ಮೋದಿ ಸರ್ಕಾರ ತನ್ನ ಪ್ರಮುಖ ವೈಫಲ್ಯಗಳನ್ನ ಮರೆಮಾಚೋದಿಕ್ಕೆ ಏನೇನೋ ಆಟಗಳನ್ನ ಆಡ್ತಾನೆ ಇರುತ್ತೆ. ಈಗ ಮನ್ರೇಗಾದಿಂದ ಮಹಾತ್ಮ ಗಾಂಧಿ ಅವರ ಹೆಸರನ್ನ ತೆಗೆಯೋದು ನಡೀತಾ ಇದೆ. ಮಹಾತ್ಮ ಗಾಂಧಿ ಅವರ ಹೆಸರು ಮನ್ರೇಗಾ ಜೊತೆಗೆ ಸಂಬಂಧವನ್ನ ಹೊಂದಿದೆ. ಈಗ ಅದನ್ನ ತೆಗೆದು ಹಾಕ್ಲಾಯ್ತು. ಈ ಕಾನೂನಿನ ತಜ್ಞರು ಹೇಳೋ ಹಾಗೆ ಹೆಸರನ್ನ ತೆಗೆದು ಹಾಕೋದ್ರ ಜೊತೆ ಜೊತೆಗೇನೆ ಕಾನೂನನ್ನ ಸ್ವತಃ ರದ್ದುಗೊಳಿಸಲಾಗಿದೆ. ಪರಿಚಯಿಸಲಾದಂತ ಈ ಹೊಸ ಮಸೂದೆಯಲ್ಲಿ ಮನ್ರೇಗಾ ಬಗ್ಗೆ ಏನನ್ನೂ ಉಲ್ಲೇಖ ಮಾಡಲಾಗಿಲ್ಲ. ಗಾಂಧಿ ಅವರ ಮುಂದೆ ನಮಸ್ಕರಿಸುವ ಹಾಗೆ ನಟಿಸುವವರು ಒಂದು ಯೋಜನೆಯಿಂದ ಗಾಂಧಿ ಅವರ ಹೆಸರನ್ನ ತೆಗೆದುಹಾಕ್ತಾರೆ. ಆಪರೇಷನ್ ಸಿಂಧೂರ್ ನಂತರ ಆಡಳಿತ ಮತ್ತೆ ವಿರೋಧ ಪಕ್ಷದ ಸಂಸದರ ನಿಯೋಗ 30ಕ್ಕೂ ಹೆಚ್ಚು ದೇಶಗಳಿಗೆ ಭೇಟಿಯನ್ನ ನೀಡಿದಾಗ ಗಾಂಧಿ ಅವರ ಪ್ರತಿಮೆಗೆ ನಮಸ್ಕರಿಸ್ತಾ ಇರೋದನ್ನ ತೋರಿಸುವಂತಹ ಚಿತ್ರಗಳು ಅನೇಕ ಕಡೆಯಿಂದನೂ ಬಂದ್ವು. ಅದೇ ಮಹಾತ್ಮ ಗಾಂಧಿ ಅವರ ಹೆಸರಿನ ಭಾರತದ ಅತಿ ದೊಡ್ಡ ಯೋಜನೆ ಹೆಸರನ್ನ 6 ತಿಂಗಳೊಳಗೆ ಬದಲಾಯಿಸಲಾಗತ್ತೆ. ಈಗ ಕಾಯ್ದೆನೇ ಬದಲಾದ್ರೆ ಮನ್ರೇಗಾ ಕಾರ್ಡನ್ನು ಕೂಡ ಬದಲಾಯಿಸಲಾಗುತ್ತೆ. ಹಾಗಾದ್ರೆ ಈ ಕಾರ್ಡನ್ನ ಮುದ್ರಿಸೋದಕ್ಕೆ ಮತ್ತೆ ತಯಾರಿಸೋದಕ್ಕೆ ಎಷ್ಟು ವೆಚ್ಚ ಆಗುತ್ತೆ? ಇದರಿಂದ ಯಾರು ಪ್ರಯೋಜನವನ್ನ ಪಡೀತಾರೆ? ಯಾರ ವ್ಯವಹಾರ ಅಭಿವೃದ್ಧಿ ಹೊಂದುತ್ತೆ? ಯಾರಿಗೆ ಈ ಒಂದು ಗುತ್ತಿಗೆ ಹೋಗ್ಲಿದೆ? ಮರುನಾಮಕರಣ ಮಾಡುವಂತ ಈ ಯೋಜನೆ ಗುತ್ತಿಗೆದಾರರಿಗೆ ಲಾಭ ತರುವಂತ ಯೋಜನೆಯಾಗಿ ಬದಲಾಗುವಂತ ಸಾಧ್ಯತೆ ಇದೆ. ಮೋದಿ ಸರ್ಕಾರ 8 ವರ್ಷಗಳಲ್ಲಿ ಕನಿಷ್ಠ ವೇತನವನ್ನು ಕೂಡ ಹೆಚ್ಚು ಮಾಡಲಿಲ್ಲ. ಮತ್ತೆ ಈಗ ಅದು ಮಹಾತ್ಮ ಗಾಂಧಿಯವರ ಹೆಸರನ್ನ ಮನ್ರೇಗಾದಿಂದ ತೆಗೆದುಹಾಕಿ ವಿಕಸಿತ್ ಭಾರತ್ ಅಂತ ಹೇಳ್ತಾ ಇದೆ. ಮನ್ರೇಗಾ ಅಡಿಯಲ್ಲಿ ವಿವಿಧ ರಾಜ್ಯಗಳಲ್ಲಿ ದೈನಂದಿನ ವೇತನ ಸುಮಾರು 370 ಅಂತ ಹೇಳಲಾಗತ್ತೆ. ಇದು ಕನಿಷ್ಠ ವೇತನಕ್ಕೆ ಹತ್ತಿರದಲ್ಲಿದೆ. ಅಂದ್ರೆ ಅಭಿವೃದ್ಧಿ ಹೊಂದಿದ ಭಾರತದ ಭ್ರಮೆಯನ್ನಷ್ಟೇ ಇಲ್ಲಿ ಸೃಷ್ಟಿ ಮಾಡಲಾಗ್ತಾ ಇದೆ. ಇದು ಗಮನ ಮತ್ತೆ ಚರ್ಚೆಯನ್ನ ಬೇರೆ ಕಡೆಗೆ ತಿರುಗಿಸುವಂತ ಪ್ರಯತ್ನಕ್ಕಿಂತ ಹೆಚ್ಚೇನೂ ಅಲ್ಲ ಅಂತ ತೋರ್ಸತ್ತೆ.
ಹಿಂದೆ ಮಹಾತ್ಮ ಗಾಂಧಿಯವರ ಹೆಸರನ್ನ ತೆಗೆದುಹಾಕಿ ಪೂಜ್ಯ ಬಾಪು ಅಂತ ಸೇರಿಸೋದ್ರ ಬಗ್ಗೆ ಚರ್ಚೆ ಆಗಿತ್ತು, ಅದು ಕೂಡ ಆಗ್ಲಿಲ್ಲ. ಮಹಾತ್ಮ ಅನ್ನುವಂಥ ಪದವನ್ನ ಕೈ ಬಿಟ್ಟು ಪೂಜ್ಯ ಬಾಪು ಅಂತ ಯಾಕೆ ಬದಲಾಯಿಸಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದೆರಡು ದಿನಗಳ ಕಾಲ ಪ್ರತ್ಯೇಕ ಚರ್ಚೆ ಕೂಡ ಭುಗಿಲೆದ್ದಿತ್ತು. ಆದ್ರೆ ಈಗ ಮಹಾತ್ಮ ಗಾಂಧಿಯವರ ಹೆಸರನ್ನೇ ತೆಗೆದುಹಾಕಲಾಗಿದೆ. ಜನರ ಜೀವನದೊಂದಿಗೆ ಆಟ ಆಡ್ಲಾಗ್ತಾ ಇದೆ ಮತ್ತೆ ಹೆಸರುಗಳನ್ನ ಬದಲಾಯಿಸೋದೇ ಈ ಸರ್ಕಾರ ಚಾಳಿ ಆಗ್ಬಿಟ್ಟಿದೆ. ಇತಿಹಾಸವನ್ನ ಬದಲಾಯಿಸೋದು, ಯೋಜನೆಗಳನ್ನ ಬದಲಾಯಿಸೋದು ಬಿಟ್ರೆ ಈ ಮೋದಿ ಸರ್ಕಾರ ತನ್ನದು ಅಂತ ಕೊಟ್ಟಿರೋದು ಏನಿದೆ? ವೀಕ್ಷಕರ ಕುರಿತು ನೀವೇನು ಹೇಳ್ತೀರಾ? ನಿಮ್ಗೆ ಅನಿಸಿಕೆ ಅಭಿಪ್ರಾಯಗಳಿದೆ, ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.